ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ CurriculumBySS your study ಕಂಪ್ಯಾನಿಯನ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ.
ಮಕ್ಕಳೇ, ಇವತ್ತಿನ ಅಭ್ಯಾಸ ಪಾಠ 7, ಪಾಠ ಪೂರ್ವ ಅಭ್ಯಾಸ. ಈ ಚಿತ್ರಗಳನ್ನು ತೋರಿಸಿ ಪಕ್ಕದಲ್ಲಿರುವ ಪ್ರಶ್ನೆಗಳನ್ನು ಕೇಳಿ ಮಕ್ಕಳಿಂದ ಉತ್ತರ ಪಡೆಯಿರಿ. ಇಲ್ಲಿ ಏನು ಚಿತ್ರ ಕೊಟ್ಟಿದ್ದಾರಲ್ವಾ, ಅದನ್ನು ನೋಡಿ ನಾವು ಅದರ ತಕ್ಕಂತೆ ಇಲ್ಲಿ ಈ ಪ್ರಶ್ನೆಗೆ ಉತ್ತರವನ್ನು ಬರೆಯಬೇಕು. ಈ ಪ್ರಾಣಿಯ ಹೆಸರು ಏನು? ಈ ಪ್ರಾಣಿ ನೀವೆಲ್ಲರೂ ನೋಡಿರುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ಈ ಪ್ರಾಣಿಯ ಹೆಸರು ಕೋತಿ. ಕೋಯಿಗೆ ದೀರ್ಘ ಇದೆ, ಕೋತಿ. ಎರಡನೆಯ ಚಿತ್ರದ ಕಡೆಗೆ ಗಮನ ಕೊಡೋಣ. ಈ ಪ್ರಾಣಿಯ ಹೆಸರು ಏನು? ಈ ಪ್ರಾಣಿಯು ಕೂಡ ಮರದ ಮೇಲೆ ಇರುವಂತಹ ಒಂದು ಪ್ರಾಣಿ. ಅದರ ಹೆಸರು, ಇದು ತುಂಬಾ ಚಿಕ್ಕದಾಗಿ ಕಾಣಲಿಕ್ಕೆ ತುಂಬಾ ಚಿಕ್ಕದಾಗಿ ಇರುತ್ತದೆ. ಈ ಪ್ರಾಣಿಯ ಹೆಸರು ಅಳಿಲು. ಅ ಳಿ ಲು. ಮೂರನೆಯ ಚಿತ್ರದ ಕಡೆಗೆ ಗಮನ ಕೊಡೋಣ. ಈ ಚಿತ್ರದಲ್ಲಿರುವ ಚಿತ್ರದ ಹೆಸರು ಯಾವುದು? ಇಲ್ಲಿ ನಮಗೆ ಇದು ನೀವು ಸಹಜವಾಗಿ ಎಲ್ಲ ಕಡೆಗೂ ನೋಡಿರುತ್ತೀರಿ. ಈ ಚಿತ್ರದಲ್ಲಿರುವುದು ಒಂದು ದೊಡ್ಡ ಮರ. ಅದನ್ನು ನಾವು ಮರ ಎಂದು ಬರೆಯಬಹುದು. ಇನ್ನು ಆಳವಾಗಿ ನೋಡುವುದಾದರೆ ಈ ಚಿತ್ರದಲ್ಲಿ ಈ ಮರಕ್ಕೆ ಬೇರುಗಳು ಕಾಣಿಸುತ್ತಿವೆ. ಅದರಿಂದ ಇದಕ್ಕೆ ಆಲದ ಮರ ಎಂದು ಕೂಡ ಕರೆಯಬಹುದು. ನಾಲ್ಕನೆಯ ಚಿತ್ರದ ಕಡೆಗೆ ಗಮನ ಕೊಡೋಣ. ಇಲ್ಲಿ ನೀವು ಚಿತ್ರ ನೋಡಿದ ತಕ್ಷಣ ನಿಮಗೆ ಯೋಚನೆಯಲ್ಲಿ ಬರುವುದು ಇವು ಎರಡು ಮಕ್ಕಳು ಆಟವಾಡುವುದನ್ನು ಯೋಚನೆಯಲ್ಲಿ ಬರುತ್ತೆ ಸಹಜವಾಗಿ. ಆದರೆ ಇಲ್ಲಿ ಇವು ಮಕ್ಕಳು ಎದರ ಮೇಲೆ ಕುಳಿತುಕೊಂಡು ಆಟವಾಡುತ್ತಿದ್ದಾರೆ, ಅದು ನಾವು ಈ ಚಿತ್ರದಲ್ಲಿ ಗಮನಿಸಬಹುದು. ಇಲ್ಲಿ ಎರಡು ಹಗ್ಗವನ್ನು ಕಟ್ಟಿ ಅದರ ಮೇಲೆ ಒಂದು ಕಟ್ಟಿಗೆ ಬೆಂಚಿನ ಹಾಗೆ ಕಟ್ಟಿಗೆಯನ್ನು ಹಾಕಿ ಅದರ ಮೇಲೆ ಕುಳಿತು ಜೋಕಾಲಿಯನ್ನು ಆಡುತ್ತಿದ್ದಾರೆ. ಜೋಕಾಲಿ ಹೇಗೆ ಬರೆಯುತ್ತೇವೆ? ಸ್ವಲ್ಪ ಗಮನದಿಂದ ನೋಡಿ. ಜೋಯಿಗೆ ದೀರ್ಘ ಇದೆ, ಅದಕ್ಕೆ ಅದನ್ನು ಜೋ ಕಾಲಿ ಕಾ ಲಿ. ಈಗ ಮುಂದಿನ ಅಭ್ಯಾಸದ ಕಡೆಗೆ ಗಮನ ಕೊಡೋಣ. ನಾವು ಈಗ ಪಾಠ 7ನೆಯದನ್ನು ಕಲಿಯುತ್ತಿದ್ದೇವೆ, koti ಮತ್ತು Alilu. ಇದು ಒಂದು ಗದ್ಯ, ಅಂದರೆ ಅದು ಒಂದು ಲೆಸನ್. ಪಾಠವನ್ನು ಓದಿ ಹೇಳಿ, ಮಕ್ಕಳಿಂದ ಹೇಳಿಸಿ. ಈಗ ನಾವು ಒಮ್ಮೆ ಪಾಠವನ್ನು ಓದೋಣ. ಒಂದು ಕೋತಿ ಮರದ ಮೇಲೆ ಕುಳಿತಿತ್ತು. ಇದರ ಅರ್ಥ ಒಂದು ಕೋತಿ ಮರದ ಮೇಲೆ, ಇಲ್ಲಿ ನಿಮ್ಗೆ ಚಿತ್ರದಲ್ಲಿ ನೀವು ನೋಡಬಹುದು, ಈ ಮರ ಇದೆ, ಇದರ ಮೇಲೆ ಒಂದು ಕೋತಿ ಕುಳಿತುಕೊಂಡಿದೆ. ಆ ಕೋತಿಯ ಬಾಲ ತುಂಬಾ ಉದ್ದವಿತ್ತು, ಅದು ನೆಲದವರೆಗೆ ನೇತಾಡುತ್ತಿತ್ತು. ಈ ಕೋತಿಯ ಬಾಲ ಇದೆ ಅಲ್ವಾ, ಅದು ತುಂಬಾ ಉದ್ದ ಇತ್ತಂತೆ. ಎಷ್ಟು ಉದ್ದ ಅಂದರೆ ಗಿಡದ ಮೇಲೆ ಕುಳಿತುಕೊಂಡಿರುವ ಕೋತಿ ಅದರ ಬಾಲ ನೆಲದವರೆಗೆ, ನೀವು ಕಲ್ಪನೆಯಲ್ಲಿ ಯೋಚನೆ ಮಾಡಬಹುದು. ಆಗ ಒಂದು ಅಳಿಲು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತು. ಅಳಿಲು ಅಂದರೆ ಇಂಗ್ಲಿಶಿನಲ್ಲಿ ಅದಕ್ಕೆ ಸ್ಕ್ವಿರಲ್ ಎಂದು ಕರೆಯುತ್ತಾರೆ. ಆಗ ಮಂಗ ಮರದ ಮೇಲೆ ಕುಳಿತುಕೊಂಡಿರುವಾಗ ಒಂದು ಅಳಿಲು ಅಂದರೆ ಸ್ಕ್ವಿರಲ್ ಕುಣಿದಾಡುತ್ತಾ ಅಲ್ಲಿಗೆ ಬಂತು. ಅದು ಕೋತಿಯ ಬಾಲ ನೋಡಿತ್ತು. ಅದು ಕೋತಿಗೆ ನೋಡಲಿಲ್ಲ, ಆದರೆ ನೆಲಕ್ಕೆ ತಾಗಿದ ಕೋತಿಯ ಬಾಲವನ್ನು ನೋಡಿತು. ಈ ಜೋಕಾಲಿ ಎಷ್ಟು ಚಂದ! ಅದಕ್ಕೆ ಕೋತಿಯ ಬಾಲವನ್ನು ನೋಡಿದಾಗ ಅದು ಬಾಲ ಎನಿಸದೆ ಅದು ಜೋಕಾಲಿ ತರ ಕಾಣಿಸಿತು. ಆಗ ಅದನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಜೋಕಾಲಿ ಎಂದು ತನ್ನ ಮನಸ್ಸಿನಲ್ಲಿ ಯೋಚಿಸಿತು.
ಕೋತಿಯ ಬಾಲ ಹಿಡಿದು ಅಳಿಲು ಜೀಕತೊಡಗಿತು. ಅದು ಯೋಚಿಸಿದ ಕೋತಿಯ ಬಾಲ ಅಲ್ಲ ಅದು, ಅದರ ಯೋಚನೆಯಲ್ಲಿ ಅದು ಜೋಕಾಲಿ. ಆ ಜೋಕಾಲಿ ಎಂದು ತಿಳಿದುಕೊಂಡ ಕೋತಿಯ ಬಾಲವನ್ನು ಹಿಡಿದು ಅದು ಆ ಕಡೆ ಈ ಕಡೆ ತೂಗಾಡುತ್ತಿತ್ತು. ಇಲ್ಲಿ ಈ ಚಿತ್ರದಲ್ಲಿ ಅದನ್ನು ತೋರಿಸಿದ್ದಾರೆ. ಒಮ್ಮೆ ಬಲಕ್ಕೆ, ಒಮ್ಮೆ ಎಡಕ್ಕೆ ಅದು ಆ ಬಾಲವನ್ನು ಹಿಡಿದು ಆಟವಾಡುತ್ತಿತ್ತು. ಈ ಆಟವಾಡುತ್ತಿರುವಾಗ ಕೋತಿಗೆ ಕಚ್ಚುಗುಳಿ ಆಯಿತು. ಅದು ಕೆಳಗೆ ನೋಡಿತು ಮತ್ತು ನಗುತ್ತಾ ಹೇಳಿತು. ಕಚಗುಳಿ ಆದ ಕೂಡಲೇ ಯಾರಿಗಾದರೂ ಕಚಗುಳಿ ಆದರೆ ಅದು ನಗು ಬರುವುದು ಸಹಜ. ಹಾಗೆ ಆ ನಗು ಕೂಡ ಕೋತಿಗೆ ಬಂದಿತು. ಅದು ನಗುತ್ತಲೇ ಕೆಳಗೆ ನೋಡಿ ಹೇಳಿತು, ತಂಗಿ ಏನು ಮಾಡುತ್ತಿರುವೆ? ಕೋತಿ ಅಳಿಲನ್ನು ನೋಡಿ ತಂಗಿ ಏನು ಮಾಡುತ್ತಿರುವೆ ಎಂದು ಹೇಳಿತು. ಏನಕ್ಕೆ ಹೇಳಿತು? ಏನಕ್ಕಂದ್ರೆ ಕೋತಿಗೆ ಕಚಕುಳಿಯಾಗುತ್ತಿದೆ. ಆಗ ಅಳಿಲಿಗೆ ಗಾಬರಿಯಾಯಿತು. ಏನಕ್ಕಂದರೆ ಇಷ್ಟೊತ್ತು ಅಳಿಲಿನ ವಿಚಾರದಲ್ಲಿ ಅದು ಕೋತಿಯ ಬಾಲ ಅಷ್ಟೇ ಅಲ್ಲ, ಬಾಲ ಎಂದು ಅಳಿಲಿಗೆ ಗೊತ್ತಿರಲಿಲ್ಲ. ಅದು ಒಂದು ಆಟಿಕೆ ಸಾಮಾನು, ಅಂದರೆ ಜೋಕಾಲಿ ಎಂದು ಭಾವಿಸಿ ಅದನ್ನು ಹಿಡಿದು ಆಟವಾಡುತ್ತಿತ್ತು. ಆದರೆ ಈಗ ಕೋತಿ ಕೆಳಗೆ ನೋಡಿ ಅಳಿಲನ್ನು ಹೇಳಿದಾಗ ಅದಕ್ಕೆ ಗೊತ್ತಾಯಿತು, ಏನೆಂದರೆ ಇದು ಕೋತಿಯ ಬಾಲ. ತನ್ನಕ್ಕಿಂತ ದೊಡ್ಡ ಪ್ರಾಣಿಯನ್ನು ನೋಡಿ ಅದಕ್ಕೆ ಒಮ್ಮೆ ಗಾಬರಿಯಾಯಿತು. ನಂತರ ಕೋತಿ ಹೇಳಿತು, ಮಂಗಣ್ಣ, ಇದು ನಿನ್ನ ಬಾಲವೇ? ಅದಕ್ಕೆ ಕೋತಿ ಆ ಥರ ಹೇಳಿದಾಗ ಅಳಿಲಿಗೆ ಆಶ್ಚರ್ಯವಾಗಿ ಇದನ್ನು ಕೇಳಿತು, ಮಂಗಣ್ಣ, ಇದು ನಿನ್ನ ಬಾಲವೇ?
ಅದು ತಾನು ತಿಳಿದಿದ್ದನ್ನು ಕೋತಿಗೆ ಹೇಳಿತು. ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ, ನನ್ನನ್ನು ಕ್ಷಮಿಸು. ಅದು ಆ ಬಾಲವನ್ನು ಜೋಕಾಲಿ ಎಂದು ತಿಳಿದು ಆಟವಾಡುತ್ತಿತ್ತು ಅಲ್ಲವಾ, ಅದಕ್ಕೆ ಮಂಗನಿಗೆ ತೊಂದರೆ ಆಯಿತೇನೋ ತನ್ನ ವರ್ತನೆಯಿಂದ, ಅದಕ್ಕೆ ಅದು ಅಳಿಲು ಕ್ಷಮೆ ಕೇಳಿತು, ಬಾಲವನ್ನು ಬಿಟ್ಟಿತು. ಮಂಗನಿಗೆ ತೊಂದರೆಯಾಗುತ್ತಿದೆ ಎಂದು ತಿಳಿದು ಅದು ಹಿಡಿದ ಬಾಲವನ್ನು ಬಿಟ್ಟು ಅಳಿಲು ಓಡಿ ಹೋಗಿ ಮರದ ಕೊಂಬೆಯೊಂದನ್ನು ಏರಿತು. ಆಟವಾಡಿ ಮುಗಿಸಿ ಅಳಿಲು ಓಡಿ ಹೋಯಿತು. ಸಹಜವಾಗಿ ಅಳಿಲು ನೀವು ನೋಡಿರಬೇಕೇನೋ, ಅಳಿಲು ನಡೆದುಕೊಂಡು ಹೋಗಲ್ಲ, ಚಿಕ್ಕ ಮಕ್ಕಳ ಥರ ಅದು ಓಡೋಡಿ ಹೋಗುತ್ತೆ. ಸಹಜವಾಗಿ ಅಳಿಲು ಇರುವುದು ಮರದ ಕೊಂಬೆಯ ಮರದ ಮೇಲೆ, ದೊಡ್ಡ ದೊಡ್ಡ ಮರದ ಮೇಲೆ ಇರುತ್ತೆ. ಒಮ್ಮೊಮ್ಮೆ ನೆಲದ ಮೇಲೂ ನಿಮಗೆ ಕಾಣಲು ಸಿಗಬಹುದು. ಮಂಗಣ್ಣನ ಬಾಲ ಎಂದು ತಿಳಿದು ಅಳಿಲು ಓಡಿ ಹೋಯಿತು. ಎಲ್ಲಿ ಓಡಿ ಹೋಯಿತು? ಮರದ ಮೇಲೆ, ಮರದ ಕೊಂಬೆಯನ್ನು ಏರಿತು. ನಿಮಗೆ ಕಲಿಸಿಕೊಟ್ಟ ಪಾಠ ನಿಮಗೆ ಬರುತ್ತದೆ ಎಂದು ಭಾವಿಸಿ ನಾವು ಮುಂದಿನ ಪಯಣಕ್ಕೆ ಸಾಗೋಣ. ಕೇಳಿದ ಪದಗಳು ಮೇಲೆ ಇರುವ ಪಾಠದಲ್ಲಿ ಇರುವ ಪದಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ನಾವು ಅದನ್ನು ಇವಾಗ ಒಮ್ಮೆ ಓದಿ ಅರ್ಥ ಮಾಡಿಕೊಳ್ಳೋಣ. ಕೋತಿ, ಕೋಯಿಗೆ ದೀರ್ಘವಿದೆ, ಕೋತಿ. ಮರ, ಮರ ಅಂದರೆ ಟ್ರೀ. ಮೇಲೆ, ಇಲ್ಲಿ ದೀರ್ಘ ಇರೋದ್ರಿಂದ ಅದನ್ನು ಎಳೆಯಬೇಕು, ಮೇಲೆ. ಕುಳಿತು ಅಂದರೆ ಸಿಟ್. ಬಾಲ ಅಂದರೆ ಟೇಲ್. ಉದ್ದ ಅಂದರೆ ಲೆಂತ್. ಅದು ನೆಲ, ನೇತಾಡು, ಅಳಿಲು ಸ್ಕ್ವಿರಲ್, ಕುಣಿದಾಡು, ಅಲ್ಲಿಗೆ ಬಂದಿತು. ನೋಡು, ದೀರ್ಘ ಇದೆ, ನೋಗೆ, ಜೋಕಾಲಿ.
ಎಷ್ಟು, ಎಷ್ಟು ಅಂದರೆ how much. ಚಂದ. ಯೋಚಿಸು, ಯೋಚಿಸು ಮೀನ್ಸ್ ಥಿಂಕ್. ಜೀಕು, ಜೀಕು ಅಂದರೆ ತೂಗಾಡುವುದು. ಕಚಗುಳಿ. ಆಯಿತು, ಆಯಿತು. ಕೆಳಗೆ. ನಗು, ಲಾಫ್. ಹೇಳು, ಟೆಲ್. ತಂಗಿ, small sister or younger sister. ಏನು, ವಾಟ್. ಮಾಡು, ಡೂ. ಗಾಬರಿ, ಫಿಯರ್. ಮಂಗಣ್ಣ. ಇದು, ದಿಸ್. ತಿಳಿ, ಕ್ಷಮಿಸು, ಆಗು, ಬಿಡು. ಪದಗಳ ಅರ್ಥ. ಗಾಬರಿ ಅಂದರೆ ಹೆದರಿಕೆ. ಹೆದರಿಕೆ ಅಂದರೆ ಇಂಗ್ಲಿಶಿನಲ್ಲಿ ಫಿಯರ್. ಕ್ಷಮಿಸು, ಕ್ಷಮಿಸು ಅಂದರೆ ಅಪರಾಧವನ್ನು ಮನ್ನಿಸು. ಕ್ಷಮಿಸು ಅಂದರೆ ಫಾರ್ಗಿವ್. ಮಕ್ಕಳೇ, ಈಗ ಅಭ್ಯಾಸದ ಕಡೆಗೆ ಗಮನ ಕೊಡೋಣ. ಈ ವಾಕ್ಯಗಳಲ್ಲಿನ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. ಇವೆಲ್ಲ ಕೊಟ್ಟಿದ್ದಾರೆ, ಅದು ಪಾಠದಲ್ಲಿರುವ ಒಂದು ವಾಕ್ಯ, ಒಂದು ಶಬ್ದ ನಮಗೋಸ್ಕರ ನಾವು ಅದನ್ನು ಪೂರ್ತಿ ಮಾಡಬೇಕೆಂದು ಅವರು ಕೊಡಲಿಲ್ಲ. ಈ ಪದಗಳನ್ನು ಓದಿ ನಾವು ಬಿಟ್ಟ ಸ್ಥಳವನ್ನು ತುಂಬೋಣ. ಆ ಕೋತಿಯ ಬಾಲ ಡ್ಯಾಶ್ ಉದ್ದವಿತ್ತು. ನಾವು ಒಂದು ಚಿತ್ರವನ್ನು ನಮ್ಮ ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳೋಣ. ಇದು ಒಂದು ಮರ. ಇಲ್ಲಿ ಯೋಚನೆ ಮಾಡಿ ನೋಡಿ, ಇಲ್ಲಿ ಒಂದು ಕೋತಿ ಕುಳಿತಿತ್ತು. ಈ ಕೋತಿಯ ಬಾಲ ನೆಲಕ್ಕೆ ತಾಗುತ್ತಿತ್ತು. ಅದರ ಅರ್ಥವೇನು? ಅದರ ಅರ್ಥ ಈ ಕೋತಿಯ ಬಾಲ ತುಂಬಾನೇ ಉದ್ದವಿತ್ತು. ಅದಕ್ಕೆ ಇಲ್ಲಿ ನಾವು ಆ ಕೋತಿಯ ಬಾಲ ತುಂಬ ಉದ್ದವಿತ್ತು ಎಂದು ಈ ವಾಕ್ಯದ ಬಿಟ್ಟ ಸ್ಥಳವನ್ನು ತುಂಬಬೇಕು. ಎರಡನೆಯದು, ಒಂದು ಅಳಿಲು ಡ್ಯಾಶ್ ಅಲ್ಲಿಗೆ ಬಂದಿತು. ಒಂದು ಸಣ್ಣ ಪ್ರಾಣಿ ಬಂದಿತ್ತಲ್ವಾ ಅಲ್ಲಿಗೆ, ಅದು ಹೇಗೆ ಬಂದಿತ್ತು? ಸುಮ್ಮನೆ ಬಂದಿತ್ತಾ? ಇಲ್ಲ, ಅದು ಕುಣಿದಾಡುತ್ತಾ ಬಂದಿತ್ತು. ಇಲ್ಲಿ ಜಾಗ ಕಡಿಮೆ ಇರುವುದರಿಂದ ನಾನು ಇದರ ಉತ್ತರವನ್ನು ಇಲ್ಲಿ ಬರೆಯುತ್ತೇನೆ. ಕುಣಿದಾಡುತ್ತ. ಒಂದು ಅಳಿಲು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತು. ಕೋತಿಗೆ ಡ್ಯಾಶ್ ಆಯಿತು. ಕೋತಿಗೆ ಕಚಗುಳಿ ಆಯಿತು. ನಾಲ್ಕನೆಯದು, ಮಂಗಣ್ಣ ಇದು ಡ್ಯಾಶ್ ಬಾಲವೇ. ಈ ವಾಕ್ಯವನ್ನು ಹೇಳಿದವರು ಯಾರು? ಈ ವಾಕ್ಯವನ್ನು ಅಳಿಲು ಹೇಳಿದ್ದು. ಅಳಿಲಿಗೆ ಅದು ಮಂಗಣ್ಣನ ಬಾಲವೆಂದು ಗೊತ್ತು ಆದ ಮೇಲೆ ಈ ವಾಕ್ಯವನ್ನು ಅಳಿಲು ಹೇಳಿದ್ದು. ಮಂಗಣ್ಣ, ಇದು ನಿನ್ನ ಬಾಲವೇ? ನಿನ್ನ, ನಗೆ ನ ಒತ್ತಕ್ಷರ ಇದೆ, ನಿನ್ನ ಬಾಲವೇ. ಅಭ್ಯಾಸದ ಎರಡನೆಯ ಭಾಗದ ಕಡೆಗೆ ಪ್ರಯಾಣ ಮಾಡೋಣ. ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ. ಒಂದನೆಯದು, ಕೋತಿ ಯಾವುದರ ಮೇಲೆ ಕುಳಿತಿತ್ತು? ನಿಮ್ಮ ಕಲ್ಪನೆಯನ್ನು ಓಪನ್ ಮಾಡಿ. ಕೋತಿ ಯಾವುದರ ಮೇಲೆ ಕುಳಿತಿತ್ತು? ನಿಮಗೆ ಒಂದು ಕೋತಿ ಜ್ಞಾಪಕಕ್ಕೆ ಬರುತ್ತಿದೆ ಅಲ್ಲವೇ? ಅದು ಎದರ ಮೇಲೆ ಕುಳಿತಿತ್ತು? ಅದು ಒಂದು ಮರದ ಮೇಲೆ ಕುಳಿತಿತ್ತು. ಇದರ ಉತ್ತರ ಮರ.
ಎರಡನೆಯ ಪ್ರಶ್ನೆ, ಕೋತಿಯ ಬಾಲ ಹಿಡಿದು ಯಾವುದು ಜೀಕತೊಡಗಿತು? ಕೋತಿಯ ಬಾಲ ಒಂದು ಇದೆ ಇಲ್ಲಿ. ಇದನ್ನು ಹಿಡಿದು, ಇದನ್ನು ಯಾವ ಪ್ರಾಣಿ ಬಂದು ಹಿಡಿದು ತೂಗಾಡುತ್ತಿತ್ತು ಎಂದು ಅವರು ಪ್ರಶ್ನಿಸಿದ್ದಾರೆ. ಇದನ್ನು ಹಿಡಿದು ತೂಗಾಡುತ್ತಿರುವರು ಅಳಿಲು. ಅಳಿಲು. ಮಂಗಣ್ಣ, ಇದು ನಿನ್ನ ಬಾಲವೇ? ಜೋಕಾಲಿ ಎಂದು ತಿಳಿದು ಜಿಗಿಯುತ್ತಿದ್ದೆ, ಅಂದರೆ ಜೀಕುತ್ತಿದ್ದೆ. ನನ್ನನ್ನು ಕ್ಷಮಿಸು ಎಂದು ಯಾವುದು ಹೇಳಿತು? ಇದನ್ನು ಹೇಳಿದವರು ಅಳಿಲು. ಅಳಿಲು. ನಾಲ್ಕನೆಯ ಪ್ರಶ್ನೆ, ಅಳಿಲು ಹೇಗೆ ಹೋಗಿ ಮರದ ಕೊಂಬೆಯನ್ನು ಏರಿತು? ಅಳಿಲು ಹೇಗೆ ಹೋಗಿ ಮರದ ಕೊಂಬೆಯನ್ನು ಏರಿತು? ನಾವು ಇದನ್ನು ಇಲ್ಲಿ ನೋಡೋಣ. ಅಳಿಲು ಓಡಿ ಹೋಗಿ, ಇಲ್ಲಿ ನಾವು ಅದನ್ನೇ ಬರೆಯೋಣ. ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು. ಅಭ್ಯಾಸದ ಮೂರನೆಯ ಭಾಗ, ಮಾದರಿಯಂತೆ ವಾಕ್ಯಗಳನ್ನು ಮಾಡಿ ಮಕ್ಕಳಿಂದ ಹೇಳಿಸಿ. ಮಾದರಿ: ಕೋತಿ, ಮರ, ಬಾಲ ಈ ಮೂರು ಪದಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದರ ತಕ್ಕಂತೆ ನಾವು ವಾಕ್ಯವನ್ನು ಮಾಡಬೇಕು, ಅಥವಾ ಈ ಪದವನ್ನು ನಾವು ಮಾಡಿರುವ ವಾಕ್ಯದಲ್ಲಿ ಈ ಪದ ನಾವು ಸೇರಿಸಬೇಕು. ಕೋತಿ, ಕೋತಿ ಅಂದರೆ ಕೋತಿ ಒಂದು ಪ್ರಾಣಿ. ಈ ಕೋತಿ ಎನ್ನುವ ಪದವನ್ನು ಹಿಡಿದು ನಾವು ಎಷ್ಟು ಬೇಕಾದರೂ ವಾಕ್ಯವನ್ನು ಮಾಡಬಹುದು. ಕೋತಿ ಮರದ ಮೇಲೆ ಕುಳಿತಿತ್ತು. ಕೋತಿಯ ಬಾಲ ತುಂಬಾ ಉದ್ದವಿತ್ತು.
ಈ ಥರ ನಾವು ಮರದ ವರ್ಡನ್ನು ಹಿಡಿದು ವಾಕ್ಯವನ್ನು ಮಾಡೋಣ. ಮರ, ಕೋತಿಯು ಮರವನ್ನು ಹತ್ತುತ್ತಿತ್ತು. ಇನ್ನೊಂದು ಸೆಂಟೆನ್ಸು ಆಗುತ್ತದೆ, ಏನೆಂದರೆ ಕೋತಿಯು ಮರದ ಮೇಲೆ ಕುಳಿತಿತ್ತು ಅಥವಾ ಮರ ತುಂಬ ದೊಡ್ಡದಾಗಿ ಬೆಳೆದಿತ್ತು. ನಿಮಗೆ ಸುಲಭವಾಗಬೇಕೆಂದರೆ ಈ ಅಕ್ಷರವನ್ನು, ಈ ವರ್ಡನ್ನು ಪಾಠದ ಯಾವ ಭಾಗದಲ್ಲಿದೆ ಎಂದು ತಿಳಿದುಕೊಂಡು ಆ ಭಾಗದ ಸೆಂಟೆನ್ಸನ್ನು ನಾವು ತೆಗೆದು ಇಲ್ಲಿ ಬರೆಯಬಹುದು. ಮೂರನೆಯದು ಬಾಲ. ಕೋತಿಗೆ ಬಾಲವಿದೆ. ಇದು ಒಂದು ಸಹಜವಾದ ವಾಕ್ಯ. ಇದನ್ನು ನಾವು ನಮ್ಮ ಯೋಚನಾ ಶಕ್ತಿಯಿಂದ ಇನ್ನೂ ತುಂಬ ರೀತಿಯಲ್ಲಿ ಬರೆಯಬಹುದು. ಬಾಲ, ಕೋತಿಯ ಬಾಲ ತುಂಬ ಉದ್ದವಿತ್ತು. ಅಥವಾ ಬಾಲವನ್ನು ಹಿಡಿದು ಅಳಿಲು ಆಟವಾಡತೊಡಗಿತು. ಹೀಗೆ ನೀವು ಕೂಡ ನಿಮ್ಮ ಆಲೋಚನೆಯನ್ನು ಉಪಯೋಗಿಸಿ ತುಂಬ ಥರದ ಸೆಂಟೆನ್ಸನ್ನು ನಿರ್ಮಾಣ ಮಾಡಬಹುದು. ಈಗ ನಾವು ಅಭ್ಯಾಸದ ಕೊನೆಯ ಭಾಗಕ್ಕೆ ಬರೋಣ. ಈ ಪದಗಳನ್ನು ಮಕ್ಕಳಿಂದ ಹೇಳಿಸಿ. ಅಳಿಲು, ಅ ಳಿ ಲು. ಎರಡನೆಯದು ಮರ. ಅಳಿಲು ಅಂದರೆ ಸ್ಕ್ವಿರಲ್, ಇಂಗ್ಲಿಶಿನಲ್ಲಿ ಅದಕ್ಕೆ ಸ್ಕ್ವಿರಲ್ ಎಂದು ಕರೆಯುತ್ತಾರೆ. ಮರ ಅಂದರೆ ಟ್ರೀ. ಬಾಲ ಅಂದರೆ ಟೇಲ್, ಬಾಲ. ಧನ್ಯವಾದಗಳು ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಬೇರೆ ಬೇರೆ ತರಹದ ಪದ್ಯ ಗದ್ಯವನ್ನು ನಾವು ಕಲಿಯೋಣ.
ನಮ್ಮ ಚಾನಲನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.